ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸೊ ನೀವು ಚಾನಲನ್ನು ಲೈಕ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ಇದು ನಮಗೊಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಟಾಪಿಕ್ಸನ್ನು ಕೊಡಲಿಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ಸಹ ನಾವು ಸೆಲೆಕ್ಟ್ ಮಾಡಿದಂಥ ಟಾಪಿಕ್, ಬಹಳ ಸಲ ನನಗೆ ಈ ಕ್ವೆಶನನ್ನು ಮಹಿಳೆಯರು ಕೇಳ್ತಾ ಇರ್ತಾರೆ, ನಮ್ಮ ಸ್ತನಗಳ ಸೈಜನ್ನು ಹೇಗೆ ಹೆಚ್ಚು ಮಾಡ್ಕೊಳ್ಳೋದು ಅಂತ. ಸೊ ಇದರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾಕೆ ನಿಮಗೆ ನಿಮ್ಮ ಸ್ತನಗಳ ಸೈಜನ್ನು ಹೆಚ್ಚು ಮಾಡಬೇಕು? ಏನಾದರೂ ನಿಮಗೆ ನಿಮ್ಮ ಡ್ರೆಸ್ ಸರಿಯಾಗಿ ಫಿಟ್ ಆಗ್ತಾ ಇರೋದಿಲ್ಲ, ಯಾವತ್ತು ಆ ಭಾಗ ತುಂಬ ಲೂಸ್ ಅನಿಸ್ತಾ ಇದೆ, ಆದ್ರಿಂದ ನಿಮಗೆ ಈ ಥರದ ಸ್ತನಗಳ ಆಗ್ಮೆಂಟೇಷನ್ ಬೇಕಾಗಿದೆಯಾ? ಅಥವಾ ನಿಮಗೆ ಆ ಥರ ಕಾನ್ಫಿಡೆನ್ಸ್ ಇಲ್ಲ, ನೀವು ತುಂಬ ಅಂಡರ್ ಕಾನ್ಫಿಡೆಂಟ್ ಫೀಲ್ ಮಾಡ್ತಾ ಇದ್ದೀರಾ because ನಿಮ್ಮ ಸ್ತನಗಳ ಸೈಜ್ ತುಂಬ ಚಿಕ್ಕದಿದೆ ಅಂತ, ಅಥವಾ ನಿಮಗೆ ನಿಮ್ ನಿಮಗಾಗ್ಲಿ ನಿಮ್ಮ ಬಾಯ್ ಫ್ರೆಂಡಿಗಾಗ್ಲಿ ನಿಮ್ಮ ಸ್ತನಗಳ ಸೈಜ್ ಜಾಸ್ತಿ ಇರಬೇಕು ಅಂತ ಆಸಕ್ತಿ ಇದೆಯಾ? ಒಂದು ಹೀರೋಯಿನ್ನು ಅಥವಾ ಯಾರಾದರೂ ಒಂದು ಆಕ್ಟ್ರೆಸ್ ಅನ್ನ ನೋಡಿದ್ದೀರಾ ಆ್ಯಂಡ್ ಅವಳ ಥರ ತನಗೆ ಬಾಡಿ ಇರಬೇಕು ಅಂತ ನೀವು ನಿಮಗೆ ಒಂದು ಫೀಲ್ ಬರ್ತಾ ಇದೆಯಾ? ಸೊ ಯಾವ ಫ್ಯಾಕ್ಟರ್ಸ್ಗಳ ಮೇಲೆ ಈ ಸ್ತನಗಳ ಡೆವಲಪ್ಮೆಂಟ್, ಬೆಳವಣಿಗೆ ಏನಿದೆ ಅದು ಡಿಪೆಂಡ್ ಆಗ್ತಾ ಇರುತ್ತೆ. ಒಂದನೇದು ಜೆನೆಟಿಕ್ ಅಥವಾ ಅನುವಂಶಿಕತೆ. ಸೊ ಫ್ಯಾಮಿಲಿಯಲ್ಲಿ ಹೇಗಿರುತ್ತೆ ಯೂಶ್ವಲಿ ಅದೇ ರೀತಿ ಈ ಸ್ತನಗಳ ಬೆಳವಣಿಗೆ, ಸೈಜ್ ದೊಡ್ಡದಿರೋದು ಚಿಕ್ಕದಿರೋದು ಇರ್ತಾ ಇರುತ್ತೆ. ಎರಡನೇದು ಹಾರ್ಮೋನ್ಸ್. ಈ ಮಹಿಳೆಯರಲ್ಲಿ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಇರ್ತವೆ. ಸೊ ಈ ಹಾರ್ಮೋನಲ್ ವೇರಿಯೇಷನ್ಸ್ ಆಗ್ತಾ ಇದ್ದಾಗ ಸ್ತನಗಳ ಬೆಳವಣಿಗೆ ಆಗಲಿ ಅಥವಾ ಸ್ತನಗಳ ಗಾತ್ರ ವೇರಿ ಆಗ್ತಾ ಇರುತ್ತೆ. ಆದ್ರಿಂದ ನೀವು ನೋಡ್ಬೋದು ಗರ್ಭಾವಸ್ಥೆಯಲ್ಲಿ ಏನಾಗುತ್ತೆ, ಈ ಸ್ತನಗಳ ಸೈಜ್ ಏನಾಗ್ತಾ ಹೆಚ್ಚಾಗ್ತಾ ಇರುತ್ತೆ. ಪ್ರೆಗ್ನೆನ್ಸಿಯಲ್ಲಿ and even in breast feeding ಅಲ್ಲಿ ಬ್ರೆಸ್ಟ್ ಫೀಡಿಂಗ್ ಅಲ್ಲಿ ಅಥವಾ ಈ ಸ್ತನಪಾನ ಮಾಡುವ ಟೈಮಲ್ಲಿ ಅಗೇನ್ ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್, ಪ್ರೊಲ್ಯಾಕ್ಟಿನ್ ಹಾರ್ಮೋನಿನ ಕಾರಣದಿಂದ ಈ ಸ್ತನಗಳ ಸೈಜ್ ದೊಡ್ಡದಾಗ್ತಾ ಇರಬಹುದು. ಆ್ಯಂಡ್ ಅದೇ ರೀತಿ ವೇಟ್ ಗೇನ್ ಅಥವಾ ವೇಟ್ ಲಾಸ್, ನೀವು ಸಡನ್ ಆಗಿ ಒಂದು five ten K Gs weight put on ಮಾಡಿದ್ರಿ ಅಂದಾಗ ನಿಮಗೆ ನಿಮ್ಮ ಸ್ತನದ ಸೈಜ್ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಾ ಇರ್ಬೋದು. ಅದೇ ನೀವು ಬಹಳ ಎಕ್ಸಸೈಸ್ ಮಾಡ್ತಾ ಇದ್ದೀರಾ, ಇಂಟೆನ್ಸ್ ಎಕ್ಸಸೈಸ್ ಎಲ್ಲ ಮಾಡ್ತಾ ಇದ್ದಾಗ ನಿಮ್ಮ ಸ್ತನದ ಸೈಜ್ ಕಡಿಮೆ ಆಗಿ ನಿಮಗೆ ಕಾಣಿಸ್ತಾ ಇರ್ಬೋದು. ಬಾಡಿ ವೇಟ್ ಮತ್ತೆ ಬಾಡಿ ಫ್ಯಾಟ್ ಮೇಲೂ ಸಹ ಈ ಸ್ತನದ ಗಾತ್ರ ಡಿಪೆಂಡ್ ಆಗ್ತಾ ಇರುತ್ತೆ. ಏಜ್, ಹೇಗೆ ಈ ಪ್ರೌಢಾವಸ್ಥೆ ಬರ್ತಾ ಇರುತ್ತೆ ಆವಾಗ ಸ್ತನಗಳ ಸೈಜ್ ಹೆಚ್ಚಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅದೇ ರೀತಿ ಈ ಮೆನೋಪಾಸ್ ಅಥವಾ ಋತುಬಂಧದ ಟೈಮಲ್ಲಿ ಮಹಿಳೆಯರಿಗೆ ಸ್ತನದ ಗಾತ್ರ ಸ್ವಲ್ಪ ಕಡಿಮೆ ಆ ಥರ ಕಾಣಿಸ್ತಾ ಇರ್ಬೋದು, ಸ್ತನಗಳು ಸ್ವಲ್ಪ ಸ್ಯಾಗ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಬೋದು, ಅದರ ಇಲಾಸ್ಟಿಸಿಟಿ ಕಡಿಮೆ ಆಗ್ತಾ ಇರ್ಬೋದು. ನಿಮ್ಮ ಪೀರಿಯಡ್ಸ್ ಅಥವಾ ನಿಮ್ಮ ಮೆನ್ಸ್ಟ್ರುವಲ್ ಸೈಕಲ್ ಅಲ್ಲಿ ನೀವು ನೋಡ್ಬೋದು, ಈ ಪೀರಿಯಡ್ಸ್ ಬರೋಕ್ಕಿಂತ ಮೊದಲು ಆ ಟೈಮಲ್ಲೆಲ್ಲ ನಿಮಗೆ ಸ್ವಲ್ಪ ಸ್ತನದಲ್ಲಿ ಹೆವಿನೆಸ್ ಅನಿಸ್ತಾ ಇರ್ಬೋದು, ಅದು ಸ್ವಲ್ಪ ಸೈಜ್ ಹೆಚ್ಚಾಗಿದೆ ಅಂತ ನಿಮಗೆ ಫೀಲ್ ಬರ್ತಾ ಇರ್ಬೋದು, all because of this hormonal fluctuation. So ಆದ್ರಿಂದ ಅನುವಂಶಿಕತೆ ಇರ್ಬೋದು, weight gain and weight loss ಇರ್ಬೋದು, ಹಾರ್ಮೋನಲ್ ಚೇಂಜಸ್ ಇರ್ಬೋದು, ಏಜ್ ಇರ್ಬೋದು, ಇವೆಲ್ಲ ಬ್ರೆಸ್ಟಿನ ಗಾತ್ರವನ್ನ ಡಿಟರ್ಮಿನ್ ಮಾಡ್ತಾ ಇರುತ್ತೆ. ಫಾರ್ what ever reason ನಾವು ಡಿಸೈಡ್ ಮಾಡಿದ್ವಿ ನಮಗೆ ಈ ಸ್ತನದ ಗಾತ್ರವನ್ನ ಹೆಚ್ಚು ಮಾಡ್ಕೊಳ್ಬೇಕು. ಸೊ ನಾವು ಏನೇನ್ ಮಾಡಬಹುದು? On the order of preference, ಅಂದ್ರೆ ಫಸ್ಟ್ ಯಾವುದು ಬಹಳ ಇಫೆಕ್ಟಿವ್ ಇರುತ್ತೆ ಅದರಿಂದ ನಾವು ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಅಂತ ಹೇಳಿದ್ರೆ ಎಕ್ಸಸೈಸ್. ಸೊ ಎಕ್ಸಸೈಸ್ ಹೇಗೆ ಬ್ರೆಸ್ಟಿನ ಸೈಜ್ ಅನ್ನ ಹೆಚ್ಚು ಮಾಡ್ಬೋದು? ಎಕ್ಸಸೈಸ್ ಇಂದ ಬ್ರೆಸ್ಟಿನ ಸೈಜ್ ಆಕ್ಚುಲಿ ಹೆಚ್ಚಾಗ್ತಾ ಇರೋದಿಲ್ಲ. ಈ ಚೆಸ್ಟ್ ಎಕ್ಸಸೈಸ್ ಏನಿರುತ್ತೆ ಅದು ಚೆಸ್ಟ್ ಪ್ರೆಸ್ ಇರ್ಬೋದು, ಅಥವಾ ನಿಮ್ಮ ಪುಷಪ್ಸ್ ಇರ್ಬೋದು, ಅಥವಾ ಚೆಸ್ಟ್ ಫ್ಲೈಸ್ ಇರ್ಬೋದು, ಡಂಬಲ್ ಪ್ರೆಸ್ಸಸ್ ಇರ್ಬೋದು. ಈ ತರ ಎಲ್ಲ ನೀವು ಈ ತರ ಸ್ಟ್ರೆಂತ್ ಟ್ರೈನಿಂಗ್ ಅನ್ನ ಮಾಡ್ತಾ ಇದ್ದಾಗ ಅದೇನ್ ಮಾಡುತ್ತೆ, ಈ ಸ್ತನದ ಕೆಳಗೆ ಇರುವಂತಹ ಮಸಲ್ಸ್ ಅಥವಾ ಸ್ನಾಯುಗಳು, ಪೆಕ್ಟೋರಲ್ ಮಸಲ್ಸ್ ಅಂತ ನಾವೇನ್ ಹೇಳ್ತಾ ಇರ್ತೇವೆ, ಅದನ್ನ ಅದು ಬಹಳ ಸ್ಟ್ರೆಂಥನ್ ಮಾಡುತ್ತೆ, ಅದನ್ನ ಅದು ಟೈಟ್ ಮಾಡುತ್ತೆ. ಸೊ ಅದು ಟೈಟ್ ಮಾಡಿದಾಗ ಈ ಸ್ತನಗಳ ಗಾತ್ರ ಸ್ವಲ್ಪ ದೊಡ್ಡದ ಹಾಗೆ ಕಾಣಿಸ್ತಾ ಇರ್ಬೋದು. ಸೊ ಈ ಎಕ್ಸಸೈಸಸ್, ಈ ಸ್ಟ್ರೆಂತ್ ಟ್ರೈನಿಂಗ್ ಎಕ್ಸಸೈಸಸ್ ಎಸ್ಪೆಷಲಿ ಈ ತರದ ಸ್ನಾಯುಗಳ ಸ್ಟ್ರೆಂಥನಿಂಗ್ ಅನ್ನ ಮಾಡೋದ್ರಿಂದ ಮೇಲಿರುವಂತಹ ಈ ಸ್ತನಗಳೇನಿರ್ತವೆ ಅವು ಸ್ವಲ್ಪ ದೊಡ್ಡದಾಗಿ ಕಾಣ್ತಾ ಇರ್ತವೆ. ಇದು effective way to strengthen the pectoral muscles as well as ಸ್ತನದ ಗಾತ್ರವನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ. ಆಲ್ಸೋ ಯೋಗಾದಲ್ಲಿ ಭುಜಂಗಾಸನ ಇರ್ಬೋದು, ಉಷ್ಟ್ರಾಸನ ಇರ್ಬೋದು, ಇವೆಲ್ಲ ಸಹ ಈ ಸ್ನಾಯುಗಳನ್ನ ಸ್ಟ್ರೆಂಥನ್ ಮಾಡ್ತಾ ಇರ್ತವೆ. ಎರಡನೇದು ಅಂತ ಹೇಳಿದ್ರೆ ಪೋಶ್ಚರ್. ಈಗ ಬಹಳಷ್ಟು ಜನ ಮಹಿಳೆಯರು, ಹುಡುಗಿಯರು ಏನ್ ಮಾಡ್ತಿರ್ತಾರೆ, ಅವರ ಶೋಲ್ಡರ್ಸ್ ಏನಿರುತ್ತೆ, ಭುಜಗಳು ಈ ತರ ಡ್ರೂಪ್ ಆಗ್ತಾ ಇರ್ತವೆ. ಸೊ ಆದ್ರಿಂದ ಅವರಿಗೆ ಅವರ ಕಾನ್ಫಿಡೆನ್ಸ್ ಆಗ್ಲಿ, ಅವರ ಪೋಶ್ಚರ್ ಈ ತರ ಡ್ರೂಪ್ ಆಗಿರೋದ್ರಿಂದ ಬ್ರೆಸ್ಟಿನ ಸೈಜ್ ಎನ್ಹಾನ್ಸ್ಡ್ ಕಾಣಿಸ್ತಾ ಇರೋದಿಲ್ಲ. ಸೊ ಸಪೋಸ್ ನೀವು ನಿಮ್ಮ ಶೋಲ್ಡರ್ಸ್ ಅಥವಾ ನಿಮ್ಮ ಈ ಬ್ಯಾಕ್ ಮಸಲ್ಸ್ ಅಥವಾ ಚೆಸ್ಟ್ ಗಳನ್ನ ನೀವು ಸ್ಟ್ರಾಂಗ್ ಮಾಡ್ಕೊಂಡ್ರೆ ಒಂದು ಪ್ರಾಪರ್ ಪೋಶ್ಚರ್ ಬರುತ್ತೆ. ಅಂಡ್ ಪೋಶ್ಚರ್ ಕರೆಕ್ಟ್ ಆಗಿದ್ದಾಗ ಈ ಸ್ತನಗಳ ಸೈಜ್ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಾ ಇರುತ್ತೆ. ಪೋಶ್ಚರ್ ಕರೆಕ್ಟ್ ಮಾಡೋದ್ರಿಂದ ಸ್ತನಗಳ ಸೈಜ್ ಇನ್ಕ್ರೀಸ್ ಆಗ್ತಾ ಇರೋದಿಲ್ಲ, ಸ್ತನಗಳ ಸೈಜ್ ಹೆಚ್ಚಾಗ್ತಾ ಇರೋದಿಲ್ಲ. ಬಟ್ ಒಂದು ಶೋಲ್ಡರ್ ಈ ತರ ಡ್ರೂಪ್ ಆಗದೆ ಒಂದು ಕರೆಕ್ಟ್ ಪೋಶ್ಚರ್ ಅಲ್ಲಿ ಇದ್ದಾಗ, ನಿಮ್ಮ ಬ್ಯಾಕ್ ಮಸಲ್ಸ್ ಏನಿದೆ ಅದು ಸ್ಟ್ರಾಂಗ್ ಆಗಿದ್ದಾಗ, ನಿಮ್ಮ ಚೆಸ್ಟ್ ಮಸಲ್ಸ್ ಏನಿದೆ ಅದು ಸ್ಟ್ರಾಂಗ್ ಆಗಿದ್ದಾಗ ಈ ಸ್ತನಗಳ ಸೈಜ್ ಏನಿದೆ ಅದು ದೊಡ್ಡದಾಗಿ ಸ್ವಲ್ಪ ಕಾಣ್ತಾ ಇರುತ್ತೆ. ಇದು ಈಸಿಯೆಸ್ಟ್ ಮೆಥಡ್ ಅಂತ ಹೇಳಿದ್ರೆ ಪುಷಪ್ ಬ್ರಾ. ಸೊ ಮಾರ್ಕೆಟ್ ಅಲ್ಲಿ ಸುಮಾರಷ್ಟು ಪುಷಪ್ ಬ್ರಾಸ್ ಸಿಗ್ತಾ ಇರ್ತವೆ. ಪುಷಪ್ ಬ್ರಾದಿಂದ ಸ್ತನಗಳ ಸೈಜ್ ಏನು ಹೆಚ್ಚಾಗ್ತಾ ಇರೋದಿಲ್ಲ, ಒಂದು ಇಲ್ಯೂಷನ್ ಅನ್ನ ಕೊಡ್ತಾ ಇರುತ್ತೆ. ಈ ಪುಷಪ್ ಬ್ರಾ ಧರಿಸೋದ್ರಿಂದ ನಿಮ್ಮ ಸ್ತನಗಳ ಸೈಜ್ ಸ್ವಲ್ಪ ದೊಡ್ಡದಾಗಿ ಕಾಣ್ತಾ ಇರುತ್ತೆ. ಅಂದ್ರೆ ನೀವು ಒಂದು ಕರೆಕ್ಟ್ ಸೈಜ್ ಬ್ರಾ ಅನ್ನ ಧರಿಸೋದು. ಬಹಳಷ್ಟು ಮಹಿಳೆಯರು, around seventy percent of the women ಈ ಸ್ಟಡೀಸ್ ಅಲ್ಲಿ ನೋಡಿದಾಗ ಅವರು ತಮ್ಮ ಸೈಜ್ಗಿಂತ ಕಡಿಮೆ ಇರುವಂತ ಸೈಜ್ನ ಬ್ರಾ ಅನ್ನ ಧರಿಸ್ತಾ ಇರ್ತಾರೆ. ಸೊ ಅದನ್ನ ಧರಿಸಿದಾಗ ಏನಾಗ್ತಾ ಇರುತ್ತೆ, ತುಂಬಾ ಟೈಟ್ ಆಗಿ ಕಾಣಿಸ್ತಾ ಇರುತ್ತೆ, ಅವರ ಸ್ತನಗಳು ತುಂಬಾ ಫ್ಲಾಟನ್, ಚಪ್ಪಟೆ ಆಗಿ ಕಾಣಿಸ್ತಾ ಇರ್ತವೆ. ಅಂಡ್ ಅದೇ ರೀತಿ Ten percent of the people ಏನ್ ಮಾಡ್ತಾರೆ, ಸ್ವಲ್ಪ ತಮ್ಮ ಸೈಜ್ಗಿಂತ ದೊಡ್ಡದಾಗಿರುವಂತಹ ಬ್ರಾಸ್ ಅನ್ನ ತಗೊಳ್ತಾರೆ. ಅದರಿಂದ ಏನಾಗತ್ತೆ, ಈ ಸ್ತನದ ಗಾತ್ರ ಏನು ದೊಡ್ಡದಾಗಿ ಕಾಣಿಸ್ತಾ ಇರೋದಿಲ್ಲ, ಬಟ್ ಅವರ ಬ್ರೆಸ್ಟ್ ಟಿಶ್ಯೂ ಏನಿರುತ್ತೆ, ಆ ಸ್ತನಗಳಿಗೆ ಒಂದು ಶೇಪ್ ಇರೋದಿಲ್ಲ, ಒಂದು ಸೈಜ್ ಇರೋದಿಲ್ಲ, ಅದು ಸ್ಯಾಗಿಂಗ್ ಆಗಿ ನಮ್ಗೆ ಕಾಣಿಸ್ತಾ ಇರುತ್ತೆ. So correct and proper bra ಹಾಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಅದಷ್ಟು ಜನ ಮಹಿಳೆಯರು ಈ ಹಳೇದಾದಂತ ಬ್ರಾಗಳನ್ನೇ ಯೂಸ್ ಮಾಡ್ತಾ ಇರ್ತಾರೆ. ಬಹಳಷ್ಟು ಸಲ ನೀವು ವಾಶ್ ಮಾಡಿದಾಗ ಎಲ್ಲ ಅದು ಏನಾಗತ್ತೆ, ಅದರ ಇಲಾಸ್ಟಿಸಿಟಿ ಹೋಗುತ್ತೆ, ಸ್ಟ್ರೆಚ್ ಆಗುತ್ತೆ. ಸೊ ಒಂದು ಪೀರಿಯಡ್ ಆಫ್ ಟೈಮ್ ಆದ್ಮೇಲೆ ನೀವು ಹೊಸ ಬ್ರಾಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು. ಗೂಗಲ್ ನೋಡಿದ್ರೆ ಅಥವಾ ಯೂಟ್ಯೂಬ್ ನೋಡಿದ್ರೆ ಈ ಸ್ತನದ ಸೈಜ್ ಅನ್ನ ಹೆಚ್ಚು ಮಾಡ್ಲಿಕ್ಕೆ ಏನ್ ಮಾಡ್ಬೋದು ಅಂದಾಗ ಸುಮಾರಷ್ಟು ಹೋಮ್ ರೆಮಿಡೀಸು, ಫುಡ್ಸು ಬರ್ತಾ ಇರ್ತವೆ. ಪಪ್ಪಾಯ ಇರ್ಬೋದು, ಅವು ಮೆಂತೆ ಇರ್ಬೋದು, ಜೀರಿಗೆ ಇರ್ಬೋದು, ಸೋಯಾ ಇರ್ಬೋದು, ಸೋಯಾ ಮಿಲ್ಕ್ ಇರಬಹುದು, ಅಥವಾ ಈ ಡೇರಿ ಪ್ರಾಡಕ್ಟ್ಸ್, ಹಾಲು ಮತ್ತು ಹಾಲಿನ ಪದಾರ್ಥಗಳು ಇರಬಹುದು, ಮನೆಯಲ್ಲಿ ತಯಾರಿಸಿದಂತ ಡಿ I wise, ಎಣ್ಣೆಗಳು, ಕ್ರೀಮ್ಸ್ ಸ್ತನದ ಸೈಜ್ ಹೆಚ್ಚಾಗತ್ತೆ ಅಂತ ಕ್ಲೇಮ್ ಮಾಡ್ತಾ ಇರ್ತಾರೆ. ಯಾವುದೇ ಒಂದು ಸ್ಟಡೀಸ್ ಆಗ್ಲಿ ಅಥವಾ ಸ್ಪೆಸಿಫಿಕಲಿ ಪ್ರೂವನ್ ಥಿಯರೀಸ್ ಆಗ್ಲಿ ಇಲ್ಲ, ಈ ಫುಡ್ಗಳಾಗ್ಲಿ ಅಥವಾ ಈ ಫ್ರೂಟ್ಸ್ ಆಗ್ಲಿ, ಈ ತರ ಜೀರಿಗೆ ಆಗ್ಲಿ ಎಕ್ಸೆಟ್ರಾ, ಇವು ಈ ಸ್ತನಗಳ ಸೈಜ್ ಅನ್ನ ಹೆಚ್ಚು ಮಾಡ್ತವೆ ಅಂತ. ಈ ಸೋಯಾ ಎಕ್ಸೆಟ್ರಾದಲ್ಲಿ ಫೈಟೋ ಈಸ್ಟ್ರೋಜನ್ಸ್ ಅಂತ ಒಂದು ಕೆಮಿಕಲ್ಸ್ ಇರ್ತವೆ. ಸೊ ಈ ಫೈಟೋ ಈಸ್ಟ್ರೋಜನ್ ಈಸ್ಟ್ರೋಜನ್ ತರ ನಮ್ಮ ಬಾಡಿಯಲ್ಲಿ ಇರುವಂತ ಹಾರ್ಮೋನ್ಸ್ ತರ ಅವು ಸ್ವಲ್ಪ ಮಟ್ಟಿಗೆ ಆಕ್ಟ್ ಮಾಡ್ತಾ ಇರಬಹುದು. ಬಟ್ ಇವುಗಳನ್ನ ತಿನ್ನೋದ್ರಿಂದ ಅಷ್ಟು ಅದು ಏನು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಆ ಸೈಜಿನ ಇನ್ಕ್ರೀಸ್ ಆಗಲಿ ಅವೆಲ್ಲ ನಿಜವಾಗಿಯೂ ಆಗತ್ತೆ ಅಂತ ಎಲ್ಲೂ ಪ್ರೂವನ್ ಸ್ಟಡೀಸ್ ಇಲ್ಲ. ಕ್ರೀಮ್ಸ್ ಸಹ ಇರ್ತವೆ ಮಾರ್ಕೆಟ್ ಅಲ್ಲಿ, ಅಥವಾ ನೀವು ಈ ಆನ್ಲೈನ್ಸ್ ಅಲ್ಲಿ ನೋಡಿದ್ರೆ ಬಹಳಷ್ಟು ಕ್ರೀಮ್ಸ್ ಅನ್ನ ಅಡ್ವರ್ಟೈಸ್ ಮಾಡ್ತಾ ಇರ್ತಾರೆ. ಅವು ಬ್ರೆಸ್ಟಿನ ಸೈಜ್ ಅನ್ನ ಹೆಚ್ಚು ಮಾಡ್ತಾವೆ, ಇದರಲ್ಲಿ ಜಸ್ಟ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇದಾವೆ, ನೀವು ಜಸ್ಟ್ ಒಂದು ಒನ್ ಮಂತ್ ಯೂಸ್ ಮಾಡಿದ್ರೆ ನಿಮ್ಮ ಸೈಜ್ ಎ ಇಂದ ಬಿ ಕಪ್ ಸೈಜ್ ಇನ್ಕ್ರೀಸ್ ಆಗತ್ತೆ, ಇಂಚಸ್ ಇನ್ಕ್ರೀಸ್ ಆಗತ್ತೆ ಅಂತ ಎಲ್ಲ. ಸೊ ಏನ್ ನೆನ್ಪಿಟ್ಕೊಳ್ಬೇಕು ನೀವು, ಈ ಕ್ರೀಮ್ಸ್ ಅಲ್ಲಿ ಕೆಲವೊಂದು ಕಂಪೋನೆಂಟ್ಸ್ ಇರ್ಬೋದು, ಲೈಕ್ ಲೈಕ್ ಫೈಟೋ ಈಸ್ಟ್ರೋಜನ್, ಯಾವುದು ಈಸ್ಟ್ರೋಜನ್ ಅನ್ನ ಮಿಮಿಕ್ ಮಾಡ್ತಾ ಇರತ್ತೆ, ಅಥವಾ ಅಫ್ರೋಡೈಸಿಯಾಕ್ಸ್ ಇರ್ಬೋದು, ಅಥವಾ ಅಡಾಪ್ಟೋಜನ್ಸ್ ಇರ್ಬೋದು, ಇವೆಲ್ಲ ಈ ಕೆಮಿಕಲ್ಸ್ ಈ ಕ್ರೀಮ್ಸ್ ಅಲ್ಲಿ ಇರ್ತವೆ. ಸೊ ಇವು ಯಾವುದೇ ಕ್ರೀಮ್ಸ್ ಅನ್ನ ಈ ಎಫ್ ಡಿ ಎ ಅಪ್ರೂವ್ ಮಾಡಿರೋದಿಲ್ಲ. ಸೊ ನೀವು ಈ ಕ್ರೀಮ್ಸ್ ಅನ್ನ ಯೂಸ್ ಮಾಡ್ತೀರಾ ಅಂದಾಗ ಅದು ನಿಮ್ಮ ಓನ್ ರಿಸ್ಕ್ ಮೇಲೆ ನೀವು ಯೂಸ್ ಮಾಡಬೇಕು. ಅಂಡ್ ಯಾವುದೇ ಕ್ಲಿನಿಕಲ್ ಪ್ರೂವನ್ ಟ್ರಯಲ್ಸ್ ಅಲ್ಲಿ ಎಲ್ಲ ಈ ಕ್ರೀಮ್ ಯೂಸ್ ಮಾಡಿರೋದ್ರಿಂದ ಬ್ರೆಸ್ಟಿನ ಸೈಜ್, ಸ್ತನದ ಸೈಜ್ ಹೆಚ್ಚಾಗಿದೆ ಅಂತ ಎಲ್ಲೂ ಇದು ಪ್ರೂವ್ ಆಗ್ಲಿಲ್ಲ. ಸೊ ಈ ಕ್ರೀಮ್ಸ್ ಗಳಿಗೆ ತಮ್ಮದೇ ಆದಂತ ಸೈಡ್ ಇಫೆಕ್ಟ್ ಸಹ ಇರ್ಬೋದು. ಈ ತರದ ಕ್ರೀಮ್ಸ್ ಅನ್ನ ಹಾಕಿದಾಗ ಕೆಲವೊಬ್ಬರಿಗೆ ತಲೆನೋವು ಬರೋದು, ಅಥವಾ ಈ ಯೋನಿಯಿಂದ ಬ್ಲೀಡಿಂಗ್ ಆಗೋದು, ಈ ಸ್ತನಗಳಲ್ಲಿ ನೋವು ಬರ್ತಾ ಇರೋದು, ಈ ತರದ ಸೈಡ್ ಇಫೆಕ್ಟ್ಸ್ ಅನ್ನ ಸಹ ನೋಡಲಾಗಿದೆ. ಎಷ್ಟು ಸೇಫ್ ಇದೆ, ಎಷ್ಟು ಇಫೆಕ್ಟಿವ್ ಇದೆ, ಇದು ಕ್ವೆಶನೇಬಲ್ ಇದೆ. ಸೊ ನೀವು ಇನ್ ಕೇಸ್ ಇನ್ನಾದ್ರೂ ಈ ತರದ ಪ್ರಾಡಕ್ಟ್ಸ್ ಅನ್ನ ಯೂಸ್ ಮಾಡ್ತಾ ಇರೋದೇ ಆದ್ರೆ ಪ್ಲೀಸ್ ನಿಮ್ಮ ಡಾಕ್ಟರ್ ಅನ್ನ ಕನ್ಸಲ್ಟ್ ಮಾಡಿ, ಅದನ್ನ ನಂತರವೇ ಈ ತರದ ಕ್ರೀಮ್ಸ್ ಎಕ್ಸೆಟ್ರಾ ಅನ್ನ ಯೂಸ್ ಮಾಡಿ. ಸ್ತನಗಳ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಬಹಳ ಅದನ್ನ ಫಿಡಲ್ ಮಾಡೋದ್ರಿಂದ ಏನಾದರೂ ಸ್ತನಗಳ ಸೈಜ್ ಹೆಚ್ಚಾಗ್ತಾವ ಅಂತ. ಸ್ತನಗಳನ್ನ ಮಸಾಜ್ ಮಾಡೋದ್ರಿಂದ ಅಲ್ಲಿ ಬ್ಲಡ್ ಫ್ಲೋ ಸ್ವಲ್ಪ ಮಟ್ಟಿಗೆ ಹೆಚ್ಚಾಗ್ಬೋದು. ನಾವಲ್ಲಿ ಏನಾದರೂ ಕ್ಯಾನ್ಸರ್ ಅಂತ ಗಂಟುಗಳನ್ನ ಎಕ್ಸೆಟ್ರಾ ಇದ್ರೆ ನಾವು ಕಂಡುಹಿಡಿಬಹುದು. ಹಾಲುಣಿಸುವ ಟೈಮಲ್ಲಿ ಈ ಹಾಲನ್ನ ಹೊರಗೆ ತೆಗಿಲಿಕ್ಕೆಲ್ಲ ಈ ಮಸಾಜ್ ಹೆಲ್ಪ್ ಮಾಡ್ತಾ ಇರ್ಬಹುದೇ ಹೊರತುನುವೆ ಈ BREAST MASSAGE ಮಾಡೋದ್ರಿಂದ ಬ್ರೆಸ್ಟಿನ ಸೈಜ್ ಹೆಚ್ಚಾಗತ್ತೆ ಅನ್ನೋದು ಸುಳ್ಳು. ಯಾವುದೇ ಸೈಂಟಿಫಿಕಲಿ ಪ್ರೂವನ್ ಡಾಟಾ ಇಲ್ಲ ಈ ಮಸಾಜ್ ಮಾಡೋದ್ರಿಂದ ಬ್ರೆಸ್ಟಿನ ಸೈಜ್ ಹೆಚ್ಚಾಗ್ಬಿಡುತ್ತೆ ಅಂತ. ಆಮೇಲೆ ಈ ಬ್ರೆಸ್ಟ್ ಪಂಪ್ ಸಹ ಅವೈಲೇಬಲ್ ಇರ್ತವೆ. ಈ ಪಂಪ್ಸ್ ಅಂತ ಹೇಳಿದ್ರೆ ಈ ಹಾಲನ್ನ ತೆಗಿಲಿಕ್ಕೆ ಯೂಸ್ ಮಾಡುವಂತ ಪಂಪ್ಸ್ ಅಲ್ಲ, ಈ ಬ್ರೆಸ್ಟಿನ ಸೈಜ್ ಅನ್ನ ಹೆಚ್ಚು ಮಾಡ್ಲಿಕ್ಕೆ ಕೆಲವೊಂದ್ಸಲ ಪಂಪ್ಸ್ ಅವೈಲೇಬಲ್ ಇರ್ತವೆ. ಸೊ ಈ ಪಂಪ್ಸ್ ಇಂದ ಅದು ಸ್ವಲ್ಪ ಮಟ್ಟಿಗೆ ಅಥವಾ ಟೆಂಪ್ರರಿಲಿ ನಿಮ್ಮ ಸೈಜ್ ಅನ್ನ ಸ್ವಲ್ಪ ಮಟ್ಟಿಗೆ ಹೆಚ್ಚ ಮಾಡಬಹುದೇ ಹೊರತುನುವೆ ಅದನ್ನೂ ಸಹ ಇನ್ನೂ ನಾವು ಕರೆಕ್ಟ್ ಆಗಿ ಪ್ರೂವ್ ಮಾಡ್ಲಿಲ್ಲ. ಬಟ್ ಅದನ್ನ ನಿಲ್ಸಿದ ಮೇಲೆ ಅದು ಯಥಾ ಪ್ರಕಾರ ಬರ್ಬೋದು. ಅಂಡ್ ಈ ತರ ನೀವು ಪಂಪ್ ಮಾಡೋದ್ರಿಂದ ಅದರಲ್ಲಿ ಸೈಡ್ ಎಫೆಕ್ಟ್ ಸಹ ಆಗುವಂತ ಚಾನ್ಸಸ್ ಇರುತ್ತೆ. ಅಲ್ಲಿ ಬ್ರೆಸ್ಟ್ ಟಿಶ್ಯೂಗೆ, ಈ ಸ್ತನದ ಟಿಶ್ಯೂಗೆ ಡ್ಯಾಮೇಜ್ ಆಗುವಂತ ಚಾನ್ಸಸ್ ಸಹ ಇರುತ್ತೆ. ಈ ಬ್ರಾ ಹಾಕೊಂಡು ಮಲ್ಕೊಳ್ಳೋದ್ರಿಂದ ಬ್ರೆಸ್ಟಿನ ಸೈಜ್, ಈ ಸ್ತನದ ಸೈಜ್ ಏನಾದ್ರೂ ಚಿಕ್ಕದಾಗ್ಬಿಡತ್ತಾ ಅಂತ ನೋಡಿ. ಸ್ತನದ ಸೈಜ್ ಯಾವುದರ ಮೇಲೆ ಡಿಪೆಂಡ್ ಆಗತ್ತೆ ಅಂತ ನಾನು ನಿಮ್ಗೆ ಮೊದಲೇ ಹೇಳಿದ್ದೇನೆ. ಅನುವಂಶಿಕತೆ ಇರ್ಬೋದು, ಹಾರ್ಮೋನಲ್ ಚೇಂಜಸ್ ಇರ್ಬೋದು, ಎಕ್ಸೆಟ್ರಾ. ಸೊ ಅದನ್ನ ಬಿಟ್ಟು ಈ ತರ ಬ್ರಾ ಹಾಕೊಂಡು ಮಲ್ಕಿಕೊಳ್ಳೋದ್ರಿಂದ ಬ್ರಾ ಈ ಸೈಜ್ ಚಿಕ್ಕದಾಗೋದು, ಇವೆಲ್ಲ ಏನಿರ್ತವೆ ಇವೆಲ್ಲ ಜಸ್ಟ್ ಮಿತ್ಸ್. ಆ್ಯಂಡ್ ಸೆಕೆಂಡ್ಲಿ, ಕೆಲವೊಮ್ಮೆ ಈ ಕ್ವೆಶನ್ ಬರ್ತಾ ಇರುತ್ತೆ, ಈ ಗರ್ಭ ನಿರೋಧಕ ಮಾತ್ರೆಯನ್ನ ತೆಗೆದುಕೊಳ್ಳೋದ್ರಿಂದ ಬ್ರೆಸ್ಟಿನ ಸೈಜ್ ಏನಾದರೂ ಹೆಚ್ಚಾಗತ್ತಾ ಅಂತ. ಗರ್ಭ ನಿರೋಧಕ ಮಾತ್ರೆಯಲ್ಲಿ ಈಸ್ಟ್ರೋಜನ್ ಅಂಡ್ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಇರ್ತವೆ, ಬಟ್ ಇವು ಆ ಮಟ್ಟಿಗೆ ಬ್ರೆಸ್ಟಿನ ಸೈಜ್ ಅಥವಾ ಸ್ತನದ ಸೈಜ್ ಅನ್ನ ಹೆಚ್ಚು ಮಾಡ್ತಾ ಇರೋದಿಲ್ಲ. ಅಂಡ್ ಆಲ್ಸೋ ಒಂದ್ಸಲ ನೀವು ಈ ಮಾತ್ರೆಗಳನ್ನು ನಿಲ್ಲಿಸಿದ ಮೇಲೆ ನಿಮ್ಮ ಸ್ತನದ ಸೈಜ್ ಒರಿಜಿನಲ್ ಸೈಜಿಗೆನೆ ಬರುತ್ತೆ. ಒಂದು ಪ್ರೊಸೀಜರ್ಸ್ ಇರ್ತವೆ, ಲೈಕ್ ಈ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅನ್ನ ಇಂಜೆಕ್ಟ್ ಮಾಡ್ತಾ ಇರ್ತಾರೆ, ಬೊಟಾಕ್ಸ್ ಇಂಜೆಕ್ಷನ್ ಅನ್ನ ಕೊಡ್ತಾ ಇರ್ತಾರೆ. ಸೊ ಈ ಬ್ರೆಸ್ಟಿನ, ಈ ಸ್ತನದ ಸೈಜ್ ಏನಿರುತ್ತೆ ಸ್ವಲ್ಪ ಮಟ್ಟಿಗೆ ಹೆಚ್ಚಾಗ್ಲಿಕ್ಕೆ, ಅಂಡ್ ಇದು ಸ್ವಲ್ಪ ದಿನಗಳ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಅದನ್ನ ನೀವು ಇನ್ಕ್ರೀಸ್ ಮಾಡಬಹುದು. ಅಂಡ್ ಒನ್ಸ್ ಅದರ ಇಫೆಕ್ಟ್ ಯಾವಾಗ ಫೇಡ್ ಆಗ್ತಾ ಹೋಗುತ್ತೆ, ಇದು ಯಥಾ ಪ್ರಕಾರ ಮೊದಲಿನ ಸೈಜ್ಗೆ ಬರ್ತಾ ಇರುತ್ತೆ. ಈಗ ನೀವು ನಿಮ್ಮ ನೆಚ್ಚಿನ ಹೀರೋಯಿನ್ಸ್ ಇರ್ಬೋದು, ಆಕ್ಟ್ರೆಸ್ ಎಕ್ಸೆಟ್ರಾ ನೋಡ್ತಾ ಇರ್ಬೋದು, ಯಾರು ತಮ್ಮ ಬ್ರೆಸ್ಟಿನ ಸೈಜ್ ಅನ್ನ ಆಕ್ಚುಲಿ ಇನ್ಕ್ರೀಸ್ ಮಾಡ್ಕೊಂಡಿರ್ತಾರೆ ಅವರೆಲ್ಲ ಏನ್ ಮಾಡ್ಕೊಳ್ತಾರೆ, ಈ ತರ ಆಗ್ಮೆಂಟೇಶನ್ ಸರ್ಜರಿ, ಬ್ರೆಸ್ಟ್ ಆಗ್ಮೆಂಟೇಶನ್ ಸರ್ಜರಿಯನ್ನ ಮಾಡ್ಕೊಳ್ತಾ ಇರ್ತಾರೆ. ಫ್ಯಾಟ್ ಟ್ರಾನ್ಸ್ಫರ್ ಬ್ರೆಸ್ಟ್ ಆಗ್ಮೆಂಟೇಶನ್ ಅಂತ ಹೇಳ್ತಾ ಇರ್ತೇವೆ. ಫ್ಯಾಟ್ ಟ್ರಾನ್ಸ್ಫರ್ ಅಂದ್ರೆ ಬೇರೆ ಕಡೆ ಇರುವಂತಹ ಕೊಬ್ಬನ್ನ ತೆಗೆದು ಆ ಬ್ರೆಸ್ಟಿನ ಏರಿಯಾದಲ್ಲಿ, ಆ ಸ್ತನದ ಸೈ ಏರಿಯಾದಲ್ಲಿ ಹಾಕ್ತಾ ಇರ್ತೇವೆ. ಸೊ ಅದರಿಂದ ಈ ಸ್ತನಗಳು ಸ್ವಲ್ಪ ಮಟ್ಟಿಗೆ ಸ್ವಲ್ಪ ದೊಡ್ಡದಾಗಿ ಕಾಣ್ತಾ ಇರ್ಬೋದು, ಬಟ್ ಅಷ್ಟು ಆಬ್ವಿಯಸ್ ಆಗಿ ಸಹ ಇದು ಕಾಣ್ತಾ ಇರೋದಿಲ್ಲ. ಬಟ್ ಎಸ್, ಈ ಕ್ರೀಮ್ಸ್ ಆಗ್ಲಿ, ಡಯಟ್ ಆಗ್ಲಿ, ಇವುಗಳಿಗಿಂತ ಸ್ವಲ್ಪ ಹೆಚ್ಚಾಗಿ ಸ್ತನದ ಸೈಜ್ ಕಾಣ್ತಾ ಇರ್ಬೋದು. And the original breast augmentation surgery ಅಂತ ನಾವೇನ್ ಹೇಳ್ತಾ ಇರ್ತೇವೆ, ಯಾವ್ದ್ರಲ್ಲಿ ಸಿಲಿಕಾನ್ ಕಪ್ಸ್ ಅನ್ನ ಹಾಕ್ತಾ ಇರ್ತಾರೆ ಅಥವಾ ಸಲೈನ್ ಕಪ್ಸ್ ಅನ್ನ ಹಾಕ್ತಾ ಇರ್ತಾರೆ, ಇದರಿಂದ ಕನ್ಸಿಡರೇಬ್ಲಿ ಸೈಜ್ ದೊಡ್ಡದಾಗಿ ಕಾಣಿಸ್ತಾ ಇರುತ್ತೆ. ಫಸ್ಟ್ ಆಫ್ ಆಲ್ ನೀವು ಯಾಕೆ ಈ ಥರದ ಇನ್ಕ್ರೀಸನ್ನು ಬಯಸ್ತಾ ಇದ್ದೀರಾ, ಅದ್ರ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಮಾಡಿ. ಎರಡನೇದು, ಈ ಬ್ರೆಸ್ಟಿನ ಸೈಜ್ ಇಂಪಾರ್ಟೆಂಟ್ ಇರೋದಿಲ್ಲ. ಆಸ್ ಲಾಂಗ್ ಆಸ್ ನಿಮ್ಮ ಸ್ತನಗಳು ಅದರ ಕೆಲಸವನ್ನ ಮಾಡ್ತಾ ಇದ್ದಾವೆ, ಬ್ರೆಸ್ಟ್ ಫೀಡಿಂಗಿನ ಟೈಮ್ ಆದ್ರೆ ಅದರಲ್ಲಿ ಹಾಲು ಬರ್ತಾ ಇದೆ, ಅದರ ಡೆವಲಪ್ಮೆಂಟ್ ಪ್ರೆಗ್ನೆನ್ಸಿಯಲ್ಲಿ ಪ್ರೌಢಾವಸ್ಥೆಯಲ್ಲಿ ನಾರ್ಮಲ್ ಆಗಿದೆ ಅಂದಾಗ, ಅದರ ಕೆಲಸವನ್ನು ಅದು ಮಾಡ್ತಾ ಇದ್ದಾಗ ಸೈಜ್ ಮ್ಯಾಟರ್ ಆಗೋದಿಲ್ಲ. ಮನೆ ಮದ್ದುಗಳಾಗ್ಲಿ, ಕ್ರೀಮ್ಸ್ ಆಗಲಿ, ಗುಳಿಗೆಗಳಾಗ್ಲಿ, ಔಷಧಿಗಳಾಗ್ಲಿ, ಇವು ಯಾವುದು ಈ ಬ್ರೆಸ್ಟ್ ಅಥವಾ ಈ ಸ್ತನದ ಸೈಜನ್ನು ಹೆಚ್ಚು ಮಾಡ್ತಾ ಇರೋದಿಲ್ಲ. ನೀವು ಇದರ ಬಗ್ಗೆ ಅಬ್ಸೆಸ್ ಆಗಬೇಡಿ. ಸ್ತನದ ಸೈಜ್ ಕಡಿಮೆ ಇದೆ ಅಂದ ಮಾತ್ರಕ್ಕೆ ನೀವು ಅಂಡರ್ ಕಾನ್ಫಿಡೆಂಟ್ ಆಗಿರೋದು, ಪುವರ್ ಬಾಡಿ ಇಮೇಜ್ ಡೆವಲಪ್ ಆಗಿರೋದು ಅವಶ್ಯಕತೆ ಇಲ್ಲ. ಹೇಗೆ ಇದ್ರೂ ನೀವು ಸುಂದರವಾಗಿದ್ದೀರಾ, ಇದನ್ನ ನೀವು ತಿಳ್ಕೊಂಡಿರ್ಬೇಕು. Thank you so much for watching the video. Please like, share and subscribe the channel. Thank you.